ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಭಾರತದಲ್ಲಿ ಲಲಿತ ಕಲೆಗಳನ್ನು ನಾವು ನೋಡ್ತಾ ಹೋಗೋದಾದರೆ ಅದರಲ್ಲಿ ಸಂಗೀತ, ಭರತನಾಟ್ಯ ಇವೆರಡೂ ಕೂಡ ಬಹಳ ಪ್ರಮುಖವಾದಂತಹ ಒಂದು ಪಾತ್ರವನ್ನು ವಹಿಸಿಕೊಳ್ತಾ ಹೋಗುತ್ತೆ. ನಮ್ಮ ಕರ್ನಾಟಕದಲ್ಲಿ ಈ ಸಂಗೀತ ಮತ್ತು ಭರತನಾಟ್ಯ ಎರಡರಲ್ಲೂ ಕೂಡ ತನ್ನದೇ ಆಗಿರುವಂತಹ ಛಾಪನ್ನು ಮೂಡಿಸಿದ್ದಂತಹ, ಮೈಸೂರು ಅರಸರ ಕಾಲದಲ್ಲಿ ತನ್ನದೇ ಆಗಿರುವಂತಹ ಒಂದಷ್ಟು ಸ್ಥಾನಮಾನಗಳನ್ನು ಪಡ್ಕೊಂಡಿದ್ದಂತಹ ಒಬ್ಬ ಮಹಿಳೆಯ ಕುರಿತು ಇವತ್ತು ನಿಮ್ಮೊಂದಿಗೆ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಇವತ್ತು ನಾನು ಮಾಹಿತಿಯನ್ನು ಹಂಚಿಕೊಳ್ಳಲಿಕ್ಕೆ ಹೊರಟಿರುವಂತಹ ಆ ಮಹಿಳೆ ಜಟ್ಟಿ ತಾಯಮ್ಮ. ಅಕ್ಟೋಬರ್ 18ನೇ ತಾರೀಕು 1857ರಲ್ಲಿ ಕರ್ನಾಟಕದ ಮೈಸೂರಿನಲ್ಲಿ ಇವರು ಜನಿಸ್ತಾರೆ. ಮೈಸೂರು ಒಡೆಯರ ಕಾಲದಲ್ಲಿ ಖಾಸಾ ಉಳಿಗಮಾನ್ಯ ಪದ್ಧತಿಯನ್ನು ಆಚರಿಸಿಕೊಂಡು ಬರ್ತಾ ಇದ್ದಂತಹ ಜಟ್ಟಿ ದಾಸಪ್ಪನವರ ಮಗಳಾಗಿ ಇವರು ಜನಿಸ್ತಾರೆ. ಇವರ ಎಲ್ಲ ರೀತಿಯ ಆಸಕ್ತಿಗಳಿಗೆ, ಅಂದರೆ ಭರತನಾಟ್ಯ ಮತ್ತು ಸಂಗೀತ ಕ್ಷೇತ್ರದಲ್ಲಿ ಇವರಿಗೆ ಆಸಕ್ತಿಯನ್ನು ಇನ್ನೂ ಹೆಚ್ಚು ಮಾಡಲಿಕ್ಕೆ ಇವರಿಗೆ ಮೊದಲ ಗುರು ಅಂತ ಹೇಳಿದರೆ ಇವರ ತಂದೆ ಅಂತ ಹೇಳಿದರೆ ಖಂಡಿತವಾಗಿಯೂ ಕೂಡ ತಪ್ಪಾಗೋದಿಲ್ಲ. ಅದರ ಜೊತೆಗೆ ಸುಬ್ಬರಾಯಪ್ಪನವರಿಂದ ಅವರು ಭರತನಾಟ್ಯ ಶಿಕ್ಷಣವನ್ನು ಪ್ರಾರಂಭಿಕದಲ್ಲಿ ಪಡ್ಕೊಳ್ತಾರೆ. ಅದಾದ ನಂತರದಲ್ಲಿ ಕವೀಶ್ವರ ಗಿರಿಯಪ್ಪನವರಿಂದ, ಚಂದ್ರಶೇಖರ ಶಾಸ್ತ್ರಿಗಳಿಂದ ಹಾಗೂ ಬಸವಪ್ಪ ಶಾಸ್ತ್ರಿಗಳಿಂದ ಅಭಿನಯವನ್ನು ಕೂಡ ಅವರು ಕಲಿತುಕೊಳ್ತಾರೆ. ಸುಮಾರು 15ನೇ ವಯಸ್ಸಿನಲ್ಲೇ ಅವರು ಮೈಸೂರಿನ ಒಂದು ಅರಮನೆಯಲ್ಲಿ ಭರತನಾಟ್ಯವನ್ನು ಮಾಡಿ ಅವತ್ತಿನ ಕಾಲಕ್ಕೆ ಅವರು ಅಲ್ಲಿ ಸೈ ಅಂತ ಅನ್ನಿಸ್ಕೊಂಡು, ಅದಾದ ನಂತರದಲ್ಲಿ ಅವರು ಅಲ್ಲಿ ಮೈಸೂರಿನ ಒಂದು ಅರಮನೆಯಲ್ಲಿ ಪ್ರತಿನಿತ್ಯ ಭರತನಾಟ್ಯ ಸೇವೆಯನ್ನು ಪ್ರಾರಂಭಿಸ್ತಾರೆ. ಕೆಲವು ದಿನಗಳ ನಂತರ ಕೆಲವೊಂದಷ್ಟು ವೈಯಕ್ತಿಕ ಕಾರಣಗಳಿಂದಾಗಿ ಅಲ್ಲಿ ಅವರು ಭರತನಾಟ್ಯವನ್ನು ನಿಲ್ಲಿಸ್ತಾರೆ. ಅದಾದ ನಂತರ ಕೆಲವೊಂದಷ್ಟು ವಿಶೇಷ ದಿನಗಳಲ್ಲಿ ಮಾತ್ರ ಅವರು ಮೈಸೂರು ಅರಮನೆಯಲ್ಲಿ ಭರತನಾಟ್ಯವನ್ನು ಮಾಡುವಂತಹ ಒಂದು ಕೆಲಸಕ್ಕೆ ಕೂಡ ಮುಂದಾಗ್ತಾರೆ. ಅದಾದ ನಂತರ ಶೃಂಗೇರಿಯ ಸರ್ವಾಧಿಕಾರಿಗಳಾಗಿದ್ದಂತಹ ಸುಬ್ರಹ್ಮಣ್ಯ ಶಾಸ್ತ್ರಿ ಅವರಿಂದ ತಾಯಮ್ಮನವರು ಸಂಸ್ಕೃತ ಪಾಠವನ್ನು ಕೂಡ ಕಲಿತಾರೆ. ಅದಾದ ನಂತರ 1935ನೇ ಇಸ್ವಿಯಲ್ಲಿ ಅವತ್ತಿನ ಮೈಸೂರು ಅರಮನೆಗೆ ಬಂದಿದ್ದಂತಹ ಒಂದಷ್ಟು ಐರ್ಲೆಂಡಿನ ಮಹಿಳೆಯರಿಗೆ ಕೂಡ ತಾಯಮ್ಮನವರು ಭರತನಾಟ್ಯವನ್ನು ಕಲಿಸಿದ್ರು ಅನ್ನುವಂತಹ ಇತಿಹಾಸ ಕೂಡ ನಮಗೆ ಇವತ್ತು ಲಭ್ಯ ಇದೆ. ಅದರ ಜೊತೆಗೆ 1945ನೇ ಇಸ್ವಿಯಲ್ಲಿ ಮಹಾರಾಜ ಕಾಲೇಜಿನಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇರುತ್ತೆ. ಆ ಕಾರ್ಯಕ್ರಮದಲ್ಲಿ ಜಟ್ಟಿ ತಾಯಮ್ಮನವರು ಭರತನಾಟ್ಯ ಪ್ರದರ್ಶನವನ್ನು ಮಾಡಿ ಅವತ್ತಿಗೆ ಇದ್ದಂತಹ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರಿಂದ ನಾಟ್ಯ ಸರಸ್ವತಿ ಅನ್ನುವಂತಹ ಒಂದು ಬಿರುದನ್ನು ಕೂಡ ಪಡ್ಕೊಳ್ತಾರೆ. ಇಷ್ಟೆಲ್ಲ ಭರತನಾಟ್ಯ ಕ್ಷೇತ್ರದಲ್ಲಿ ತಮ್ಮದೇ ಆಗಿರುವಂತಹ ಒಂದಷ್ಟು ಛಾಪನ್ನು ಮೂಡಿಸಿರುವಂತಹ ಜಟ್ಟಿ ತಾಯಮ್ಮನವರು 1947ರಲ್ಲಿ ಇಹಲೋಕವನ್ನು ತ್ಯಜಿಸ್ತಾರೆ. ಇದಾದ ನಂತರ ಮೈಸೂರಿನ ಜತಿ ಅನ್ನುವಂತಹ ಒಂದು ಭರತನಾಟ್ಯ ಪ್ರಕಾರವನ್ನು ಕೂಡ ಇವರು ಪ್ರಾರಂಭ ಮಾಡ್ತಾರೆ. ಇವತ್ತಿಗೂ ಕೂಡ ಹಳೆ ಮೈಸೂರು ಭಾಗದಲ್ಲಿ ಎಷ್ಟೋ ಜನ ಈ ಒಂದು ಭರತನಾಟ್ಯದ ಕಲೆಯನ್ನು ಎಷ್ಟೋ ಜನ ಇವತ್ತಿಗೂ ಕೂಡ ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ. ಇದಷ್ಟು ಜಟ್ಟಿ ತಾಯಮ್ಮನವರ ಕುರಿತಾಗಿ ಸಂಕ್ಷಿಪ್ತವಾಗಿರುವಂತಹ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.